ಎಲ್ರಿಗೂ ನಮಸ್ಕಾರ. ಏನಿವತ್ತು ಕೋಲಾರ ಜಿಲ್ಲಾ ಮುಳಬಾಗಿಲು ತಾಲೂಕು ಮುಳಬಾಗಿಲು ಟೌನಲ್ಲಿ ಸೊನ್ನಾಡಿ ಮತ್ತು ಮಲ್ನಾಯಕನಲ್ಲಿ ಹೋಗುವ ರಸ್ತೆಯಲ್ಲಿ ನೂತನವಾಗಿ MVS super mart ಒಂದು ಪ್ರಾರಂಭೋತ್ಸವಕ್ಕೆ ಎಲ್ಲ ನಮ್ಮ ಮಂಡಿ ಮಾಲೀಕರು ಹಾಗೂ ವ್ಯಾಪಾರಸ್ಥರು ಮತ್ತು ರೈತರು, ಎಲ್ಲ ಸಾರ್ವಜನಿಕರು ಎಲ್ಲರೂ ಬಂದು ಇವತ್ತು ನಮ್ಮ MVS super mart open ಪ್ರಾರಂಭೋತ್ಸವಕ್ಕೆ ಎಲ್ಲರೂ ಬಂದು ಪೂಜೆ ಮಾಡಿ ನಮ್ಮ MVS Gowda ಅಥವಾ ಅವ್ರ ಫ್ಯಾಮಿಲಿಗೆ ಎಲ್ಲರೂ ಬಂದು ಆಶೀರ್ವಾದ ಮಾಡಿ ಇವತ್ತು ಒಂದು ಮುಳಬಾಗಿಲು ಟೌನಲ್ಲಿ ಇಂತಹ MVS super ಮಾರ್ಕೆಟನ್ನು ಓಪನ್ ಮಾಡೋದಕ್ಕೆ ಎಲ್ಲ ನಮ್ಮ ರೈತ ಬಾಂಧವರಿಗೂ, ನಮ್ಮ ಬಡ ಬಂದವರಿಗೆ ಮತ್ತು ಸಾರ್ವಜನಿಕರಿಗೆ ಒಳ್ಳೆಯ ಒಂದು ಕೆಲಸ ಆಯಿತು, ಒಳ್ಳೆಯ ಇದಾಯಿತು. ಯಾಕಂದ್ರೆ ರಿಯಾಯಿತಿ ರೀತಿಯಲ್ಲಿ ಕಡಿಮೆ ದರದಲ್ಲಿ ಸುಮಾರು ಗುಣಮಟ್ಟ ಕೊಟ್ಟು, ಅದೇ ರೀತಿ ಒಂದು 10%, 15%, 20% ಸಹ ಕಡಿಮೆ ದರದಲ್ಲಿ ಕೊಟ್ಟು ಎಲ್ರಿಗೂ ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ. ಇಂತಹ ಒಂದು MVS super mart ಅನ್ನು ನಮ್ಮ ಟೌನಲ್ಲಿ ಇನ್ನೂ ನಾಲ್ಕೈದು ಕಡೆ ಮಾಡಿದ್ರು ಒಳ್ಳೇದಾಗತ್ತೆ. ಅದೇ ರೀತಿ ಒಂದು ಹೋಬ್ಳಿ ಮಟ್ಟದಲ್ಲಿ ಕೂಡ ಒಂದೊಂದು ಮಾಡಿದ್ರು ಒಳ್ಳೇದಾಗತ್ತೆ. ಯಾಕಂದ್ರೆ ಇವತ್ತು ನಿಮ್ಗೆ ಗೊತ್ತಾಗದಂಗೆ ಇವತ್ತು ಏನ್ MRP ಇದೆ, ಆ MRPನೇ ತಗೊಂತಾ ಇದ್ರು. ಇವತ್ತು MRP ಮೇಲೆ ಒಂದು 10% ಕಡಿಮೆ ಅಂದ್ರೆ ಎಲ್ರಿಗೂ ಒಳ್ಳೇದಾಯ್ತು. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಇಂತಹ ಒಂದು ಮಾರ್ಟ್ಗಳನ್ನು ಓಪನ್ ಮಾಡೋದ್ರಿಂದ ನಮ್ಮ ಸಾರ್ವಜನಿಕರಿಗೆ ಒಳ್ಳೇದು ಆಗುತ್ತೆ. ಇವತ್ತು ನಮ್ಮ MVS super mart open ಮಾಡಿದ್ದಕ್ಕೆ ಈ ಭಾಗದಲ್ಲಿ ಮತ್ತು ತಾಲೂಕಿನ ಎಲ್ಲಾ ಜನತೆ ಬಂದು ಇವತ್ತು ಒಂದು ಸ್ಕೀಮ್ ಅಂದ್ರೆ ಏನಂದ್ರೆ ಏನಿದೆ ಅದಕ್ಕೆ ಒಂದು 10%, 15% ಕೊಟ್ಟು ಕಡಿಮೆ ಕೊಡ್ತದೆ. ಮುಂದಿನ ದಿನಗಳಲ್ಲಿ ಇದೇ ತರನು ಕೊಡಬೇಕು. ಇವತ್ತು ನೆಕ್ಸ್ಟ್ ಹಬ್ಬ ಬಂದನು ಸಹ ಒಂದು ಸ್ಕೀಮ್ಗಳು ಕೊಟ್ಟು ಎಲ್ಲರಿಗೂ ಒಂದು ಬಡವರಿಗೆ ಮತ್ತು ರೈತರಿಗೆ ಒಳ್ಳೇದಾಗತ್ತೆ ಈ ತರ ಕಡಿಮೆ ರೇಟ್ಗಳಲ್ಲಿ ಕಡಿಮೋದು. ಯಾಕಂದ್ರೆ ಇವತ್ತಿರೋ ಒಂದು ಇದರಲ್ಲಿ ಇಂತಹ ಒಂದು ಸೂಪರ್ ಮಾರ್ಕೆಟ್ ಓಪನ್ ಮಾಡೋದು ಎಲ್ಲಾ ಕಡೆನೂ ಒಳ್ಳೇದಾಗತ್ತೆ. ಇಂತಹ ಇದಕ್ಕೆ ನಮ್ಮ ಗೌಡ MVS Gowda ಅವರು ಸಹ ಒಳ್ಳೆಯ ಒಂದು ರೈತರ ಒಂದು ಒಂದು ಮಾರ್ಕೆಟ್ ಅಲ್ಲಿ ಕೂಡ ಸಹ ರೈತರ ಬಗ್ಗೆ ಒಳ್ಳೆ ಒಂದು ಹೆಸರಿದೆ. ಅದೇ ರೀತಿ ತಾಲೂಕಿನ ಜನತೆಯಲ್ಲಿ ಕೂಡ ಒಳ್ಳೆ ಹೆಸರು ಇಟ್ಕೋಬೇಕು. ಲಾಭ ಅಂತ ನೋಡೋದಕ್ಕಲ್ಲ, ಜನರಿಗೆ ಸೇವೆ ಮಾಡೋದಂತ ಇಂಥದ್ರಲ್ಲೂ ಕೂಡ ಸೇವೆ ಮಾಡ್ಬೋದು. ಯಾಕಂದ್ರೆ ಕಡಿಮೆ ದರದಲ್ಲಿ ಕೂಡ ಕೂಡ ಸೇವೆ ಮಾಡ್ದಂಗೆ ಆಗುತ್ತೆ. ಇಂತಹ ಒಂದು ಒಂದು ಮಾರ್ಟನ್ನು ಓಪನ್ ಮಾಡಿ ಸಾರ್ವಜನಿಕರಿಗೆ ಒಳ್ಳೆ ಒಂದು ಕೆಲಸ ಮಾಡಿದ್ದಾರೆ. ಇಂಥದ್ದು ಒಂದು ಮಾಡಬೇಕು. ಎಲ್ಲರ ಆಶೀರ್ವಾದ ನಿಮ್ಮ ಮೇಲೆ ಇರಬೇಕು. ನೀವು ಇನ್ನ ಆಯುಷು ಐಶ್ವರ್ಯ ಎಲ್ಲ ಇನ್ನ ಜಾಸ್ತಿ ಆಗಿ ಆ ದೇವರ ಆಶೀರ್ವಾದ ನಿಮ್ಮ ಮೇಲೆ ಇರಬೇಕು. ಇದ್ದಾಗ ನೀನು ಎಷ್ಟೇ ಅದು ಬೆಳೆದ್ರು ಸಹ ಆ ದೇವರ ಆಶೀರ್ವಾದ ಇರಬೇಕು, ಜನರ ಆಶೀರ್ವಾದ ಇರಬೇಕು. ಇಂಥ ನೀವು ಮಾಡುವಂತ ಕೆಲಸಗಳಿಗೆ ಒಳ್ಳೆ ಕೆಲಸ ಅಂತ ಹೇಳಿ ನಮ್ಮ ಮಂಡಿ ಮಾಲೀಕರು ಮತ್ತು ಎಲ್ಲ ರೈತ ಬಂಧುರು ಎಲ್ಲರೂ ಇವತ್ತು ಸಾರ್ವಜನಿಕ ಎಲ್ಲರೂ ಬಂದು ನಿಮ್ಗೆ ಒಂದು ಆಶೀರ್ವಾದ ಮಾಡ್ತಾರೆ. ಮುಂದಿನ ಎಲ್ಲಾ ನಮ್ಮ ಸಾರ್ವಜನಿಕರು ಮತ್ತು ರೈತ ಬಾಂಧವರು ಒಂದು ಇಲ್ಲಿ ವಿಸಿಟ್ ಮಾಡಿ ಎಲ್ಲಾ ಪರ್ಚೇಸ್ ಮಾಡದೆ ನಮ್ಗೆ ಒಳ್ಳೆ ರಿಯಾಯಿತಿ ಕಡಿಮೆ ದರದಲ್ಲೂ ಸಹ ಎಲ್ಲಾ ಐಟಮ್, ಮನೆಗೆ ಬೇಕಾದಂತ ಐಟಮ್ ಎಲ್ಲಾ ಐಟಮ್ ಇದೆ. ಈ ಐಟಮ್ಗಳನ್ನ ನಾವೆಲ್ಲ ತಕೊಂಡಾಗ ನಮ್ಗೆ ಕಡಿಮೆ ಆಗುತ್ತೆ ಅಂತ ಹೇಳಿ ಮುಂದಿನ ದಿನಗಳಲ್ಲಿ ಇವತ್ತು ಪೂಜೆ ಕಾರ್ಯಕ್ರಮ, ಪ್ರಾರಂಭೋತ್ಸವ ಇವತ್ತು ಅದೇ ಹೇಳ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಡೋರ್ ಡೆಲಿವರಿ ಕೊಡೋಕ್ಕಿಂತ ಇನ್ನೂ ಒಳ್ಳೇದಾಯ್ತು. ಯಾಕಂದ್ರೆ ಡೋರ್ ಡೆಲಿವರಿ ಅಂದ್ರೆ ಇನ್ನೂ ಒಳ್ಳೇದಾಯ್ತು. ಮನೆಗೆ ನಾವು ಯಾವುದೇ ಆರ್ಡರ್ ಮಾಡಿದ್ರು ಸಹ ಅದು ನಮ್ಮ ಮನೆಗೆ ಬರುತ್ತೆ ಅಂತೇಳಿ ಇಂಥ ಒಂದು ಮಾರ್ಟ್ಗಳನ್ನು ಬೇಕು. ನಮ್ಮ ತಾಲೂಕಲ್ಲಿ ಕೂಡ ಇಂಥ ಮಾರ್ಟ್ಗಳಿದೆ, ನಮಗೂ ಒಳ್ಳೇದಾಗುತ್ತೆ. ಇವಾಗ ಎಲ್ಲ ಬೆಂಗಳೂರು ಸಿಟಿಯಲ್ಲಿ ಇತ್ತು, ಕೋಲಾರ ಸಿಟಿಯಲ್ಲಿ ಇತ್ತು ಅಂತದ್ದು ನಮ್ಮ ಮುಳಬಾಗಿಲು ಸಿಟಿಯಲ್ಲಿ ಕೂಡ ಬಂದಿದೆ. ಇವಾಗ ನಗರಸಭಾ ವ್ಯಾಪ್ತಿಯಲ್ಲಿ ಇಂಥ ಮಾರ್ಟ್ಗಳಿದ್ದವರೆಗೂ ನಮ್ಗೆಲ್ರಿಗೂ ಒಳ್ಳೇದಾಯ್ತು. ಯಾಕಂದ್ರೆ ನಾವು ಯಾವಾಗ ನೋಡಿ ಒಂದು ಬಿಸ್ಕತ್ ಬೇಕಂದ್ರೆ 20 ರೂಪಾಯಿ ಕೊಡ್ಬೇಕಾಗುತ್ತೆ, ಇವತ್ತು 17 ರೂಪಾಯಿಗೆ ಸಿಗ್ತಾ ಇದೆ. ಎಲ್ಲಾದ್ರಲ್ಲೂ ಕೂಡ ಒಂದು ಸಕ್ಕರೆ 6, 7 ರೂಪಾಯಿ, 7 ರೂಪಾಯಿ ಕಡಿಮೆ ಸಿಕ್ಕತ್ತೆ ಒಂದು ಕಿಲೋಗೆ. ಹಾಗೆ ಒಂದು 10,000 ತಗೊಂಡ್ರೆ ಸುಮಾರು 5,500 ರೂಪಾಯಿ ಕಡಿಮೆ ಆಗುತ್ತೆ. 10,000 ರೂಪಾಯಿ ನಾವು ಪರ್ಚೇಸ್ ಮಾಡಿದಾಗ 1,000ರಿಂದ 1,500 ರೂಪಾಯಿ ಕಡಿಮೆ ಆಗುತ್ತೆ ನಮ್ಗೆ. ಇನ್ನೇ ಅದಕ್ಕೇನೆ ಬೇಕಾದ್ರೆ ಇಂಥ ಸ್ಕೀಮುಗಳಿಂದ ಎಲ್ಲಾ ಕಡೆನೂ ತರಿಸಿ ಒಳ್ಳೆ ರೈತರಿಗೆ ಒಳ್ಳೆ ಒಂದು ಸಹಾಯ ಮಾಡ್ತಾ ಇದ್ದಂಗೆ ಇತ್ತು. ಒಳ್ಳೆ ಒಂದು ನಿಮ್ಗೂ ಒಂದು ಹೆಸರು ಬರುತ್ತೆ, ನಿಮ್ಮ ಒಂದು ಸೂಪರ್ ಮಾರ್ಕೆಟ್ಗೆ ಒಂದು ಒಳ್ಳೆ ಹೆಸರು ಬರುತ್ತೆ. ಮುಂದಿನ ದಿನಗಳಲ್ಲಿ ನೀವು ಇನ್ನೂ ಎಲ್ಲಾ ಕಡೆನೂ ಈ ತರ ಪ್ರಾರಂಭೋತ್ಸವ ಮಾಡ್ಬೋದು, ನೀವು ಇನ್ನೂ ಬೆಳೆಯಬಹುದು. ಯಾಕಂದ್ರೆ ಎಲ್ಲರ ಆಶೀರ್ವಾದಗಳಿಂದ ಎಲ್ಲಾ ಬೆಳೆಯೋದು ನೀವು ಇನ್ನು ಇದು ಅಂತ ಹೇಳಕ್ಕಾಗ ಇಷ್ಟಪಡ್ತೀನಿ. ಈ ಒಂದು ಪ್ರಾರಂಭ MVS ಪ್ರಾರಂಭೋತ್ಸವ, ಸೂಪರ್ ಮಾರ್ಟ್ ಪ್ರಾರಂಭೋತ್ಸವಕ್ಕೆ ಕರೆದು ಎಲ್ಲರೂ ನನ್ನ ಒಂದು ದೇವರ ಆಶೀರ್ವಾದ ಮತ್ತು ಎಲ್ಲರೂ ಒಂದು ಇದು ಒಂದು ಎಲ್ಲಾ ಸಾರ್ವಜನಿಕರಲ್ಲಿ ಒಂದು ಬಂದು ಪರ್ಚೇಸ್ ಮಾಡ್ಬೇಕಂತೇಳಿ ಇವತ್ತೊಂದು ಎಲ್ಲರೂ ಬಂದು ಈ ಪೂಜೆ ಮಾಡಿ ಪ್ರಾರಂಭೋತ್ಸವನ ವಹಿಸ್ತಾರೆ. ಅದೇ ರೀತಿ ಅವರಿಗೆ ಇಂಥ ಇದನ್ನ ಮಾಡೋದಕ್ಕೆ ಎಲ್ಲಾ ನಮ್ಮ ಕಡೆಯಿಂದ ಎಲ್ರಿಗೂ ಅವ್ರಿಗೆ, ಅವ್ರ ಫ್ಯಾಮಿಲಿಗೆ ಮತ್ತು ಎಲ್ರಿಗೂ ಅಭಿನಂದನೆ ಸಲ್ಲಿಸ್ತೇನೆ.